Everyone, welcome back to my YouTube channel. So ನಾನು ನಿಮಗೆ ಇವತ್ತು ಎರಡು ವರ್ಕ್ ಫ್ರಮ್ ಹೋಮು, ಅದು ಪಾರ್ಟ್ ಟೈಮ್ ರೋಲ್ ಅಪ್ಡೇಟ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರಿಗೂ ಶೇರ್ ಮಾಡಿ. ವಿಡಿಯೋದಲ್ಲಿ ಮುಂದೆ ಹೋಗೋಕ್ಕೂ ಮುಂಚೆ ಇದು ಓನ್ಲಿ ಫಾರ್ ಎಜುಕೇಷನ್ ಪರ್ಪಸ್ ಆಗಿರುತ್ತೆ ಅಷ್ಟೇ. ಸೊ ಇದು ಇದಕ್ಕೂ ನನಗೂ ಕಂಪ್ನಿಗೂ ಮತ್ತು ನನಗೂ ಯಾವುದೇ ರೀತಿ ಸಂಬಂಧ ಇರಲ್ಲ. ಇದು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ತೊಗೊಂಡಿರೋ ಇನ್ಫಾರ್ಮೇಷನು, ಇದು ಜೆನ್ಯೂನ್ ಅಪ್ಡೇಟ್ ಆಗಿರುತ್ತೆ. So it is only for education purpose ಅಷ್ಟೇ. ಬಿಫೋರ್ ಅಪ್ಲೈಯಿಂಗ್ the job ನೀವು ಒಂದ್ಸಲ ವೆರಿಫೈ ಮಾಡಿ ಅಪ್ಲೈ ಮಾಡಿ ಅಂತ ಹೇಳ್ತೀನಿ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗೋಣ. ಮುಂದೆ ಹೋಗಿ ಒಂದೊಂದೇ ಜಾಬ್ದು ರಿಕ್ವೈರ್ಮೆಂಟ್ ನೋಡೋಣ. ನಾನು ಸೊ ಟು ಜಾಬ್ ಅಪ್ಡೇಟ್ ಕೊಟ್ಟಿದ್ದೀನಿ ಇದರಲ್ಲಿ. ಫಸ್ಟ್ ಕಂಪ್ನಿ ಬಂದ್ಬಿಟ್ಟು Centific ಅಂತ ಹೇಳ್ಬಿಟ್ಟು ಇವರು search engine evaluator, internet evaluator ರೋಲ್ಗೆ higher ಮಾಡ್ತಿದ್ದಾರೆ. ಇದು ಕಂಪ್ಲೀಟ್ ರಿಮೋಟ್ ಪೊಸಿಷನ್ಗೆ ಹೈಯರ್ ಮಾಡ್ತಾ ಇರೋದು. ಇದು ಪ್ರಿಫರ್ಡೇಬಲ್ ಫಾರ್ ಯಾರಿಗೆ ಅಂತ ಅಂದರೆ woman candidate, woman returning to work, ex defence personnels. So ಈ ಥರ ಕ್ಯಾಂಡಿಡೇಟ್ನ ನೋಡ್ತಾ ಇದ್ದಾರೆ. ನೀವೇನಾದರೂ ವುಮೆನ್ಸ್ ಆಗಿದ್ದರೆ ವರ್ಕ್ ಫ್ರಮ್ ಹೋಮ್ ಮಾಡ್ತೀನಿ, ಅದನ್ನು ಪಾರ್ಟ್ ಟೈಮ್ ಮಾಡ್ತೀನಿ ಅಂತ ಆಗಿದ್ದರೆ ಈ ರೋಲ್ ನಿಮಗೆ ಸೂಟ್ ಆಗುತ್ತೆ ನೋಡಿ. ಸೊ ಜಸ್ಟ್ ಒನ್ ಡೇ ಆಗಿದೆ ಪೋಸ್ಟ್ ಮಾಡಿ. ಇದು ನೌಕರಿಯಲ್ಲಿ ಅವೈಲೇಬಲ್ ಇರೋ ಜಾಬ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇರೋದು ನಾನು. ಈ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ನೀವು ಒಂದ್ಸಲ ವೆರಿಫೈ ಮಾಡ್ಕೊಂಡು ಕೂಡ ಅಪ್ಲೈ ಮಾಡಿ. ಸೊ ಜಾಬ್ ಹೈಲೈಟ್ ಬಂದುಬಿಟ್ಟು ನೋಡೋದಾದರೆ ಇಲ್ಲಿ ನೇಟಿವ್ ಅಥವಾ ಫ್ಲೂಯೆಂಟ್ ಇಂಗ್ಲೀಷ್ ಸ್ಪೀಕರ್ ಬೇಕಂತೆ. ಸೊ ಇಂಡಿಯಾದವ್ರು ಆಗಿರಬೇಕು, ಪಾಸ್ಟ್ 5 ಇಯರ್ಸಿಂದ ಇಂಡಿಯಾದಲ್ಲೇ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು with good internet access and flexible availability ಕೂಡ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು evaluate quality of queries in map application and help optimise the map and geo localization application. So ಮ್ಯಾಪ್ಗಳೇನೇನಾದರೂ wrong ಇದ್ದರೆ ಅದನ್ನ ಅಪ್ಡೇಟ್ ಮಾಡೋದು, ನಮ್ಮದೊಂದು ಲೋಕಲಿ ಏನು ಇರುತ್ತೆ ಅದು ಇನ್ಫಾರ್ಮೇಷನ್ ತೊಗೊಂಡು ಅಪ್ಡೇಟ್ ಮಾಡೋದು ನಮ್ಮ ರೋಲ್ ಆಗಿರುತ್ತೆ. ಇನ್ನು ಇಲ್ಲಿ ನೋಡೋದಾದರೆ 0 to 5 years of experience ಇರೋದನ್ನ ಹೈಯರ್ ಮಾಡ್ತಿದ್ದಾರೆ. ಫ್ರೆಷರ್ಸ್ ಕೂಡ ಅಪ್ಲೈ ಮಾಡ್ಬೋದು. ಮತ್ತು ಇಲ್ಲಿ 25 ವೇಕೆನ್ಸಿ ಇದೆ. ಮತ್ತು ಇಲ್ಲಿ ಸ್ಯಾಲ್ರಿ ಬಂದು ಏನೂ ಡಿಸ್ಕ್ಲೋಸ್ ಮಾಡಿಲ್ಲ ಇವರು. ಸೊ ಹೈರಿಂಗ್ ಆಫೀಸ್ ಬಂದ್ಬಿಟ್ಟು ಇಂಡಿಯಾದಲ್ಲಿದೆ. ಇದು ಕಂಪ್ಲೀಟ್ ರಿಮೋಟ್ ಪೊಸಿಷನು. ಇಲ್ಲಿ ಕಮ್ಯುನಿಕೇಷನ್ ನೋಡೋದಾದ್ರೆ ಇಂಗ್ಲೀಷ್ ಮ್ಯಾಂಡೇಟರಿ ಇದೆ. ಇನ್ನು ಇಲ್ಲಿ ಸರ್ಚ್ ಇಂಜಿನ್ ಎವಲ್ಯೂಷನ್ ರೋಲ್ಗೆ ಹೈಯರ್ ಮಾಡ್ತಾ ಇರೋದು. ಮತ್ತು ಕಮ್ಯುನಿಕೇಷನ್ ಸ್ಕಿಲ್ಸ್ ಇರಬೇಕು, ಮ್ಯಾಪ್ ಎವಲ್ಯೂಷನ್ ಇರಬೇಕು, ಇಂಟರ್ನೆಟ್ ಎವಲ್ಯೂಷನ್, ಡೇಟಾ ಎಂಟ್ರಿ ಮತ್ತು ಕಂಪ್ಯೂಟರ್ ಸ್ಕಿಲ್ಸು, ಇಷ್ಟು ಮ್ಯಾಂಡೇಟರಿ ಸ್ಕಿಲ್ಸ್ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ಜಾಬ್ ಡಿಸ್ಕ್ರಿಪ್ಷನ್ ನೋಡೋದಾದರೆ ಏನು ಆಫರ್ ಮಾಡ್ತಾರೆ ಮತ್ತು ಏನು ರೋಲ್ ಅನ್ನೋದೆಲ್ಲ ನೋಡೋದಾದರೆ ಫ್ಲೆಕ್ಸಿಬಲ್ ವರ್ಕಿಂಗ್ ಆಪ್ಷನ್ ಅಂತಂದರೆ ನಮ್ಗೆ ಯಾವಾಗ ಫ್ರೀ ಆಗುತ್ತೆ ಅವಾಗ ಮಾಡ್ಬೋದು, ಯಾಕೆಂದರೆ ಇದು ಪಾರ್ಟ್ ಟೈಮ್ ರೋಲ್ ಆಗಿರುತ್ತೆ. ಮತ್ತು ಇಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ನಾವು ಕ್ರಿಯೇಟ್ ಮಾಡ್ಕೋಬೋದು ಈ ರೋಲಿಂದ ಅಂತ ಹೇಳಿದ್ದಾರೆ. ಮತ್ತು ಎಕ್ಸಲೆಂಟ್ ಕೆರಿಯರ್ ಡೆವಲಪ್ಮೆಂಟ್ ಆಪರ್ಚುನಿಟಿ ಕೂಡ ಇದೆ ಅಂತ ಕೂಡ ಹೇಳಿದ್ದಾರೆ. ಇನ್ನು ಜಾಬ್ ಡಿಸ್ಕ್ರಿಪ್ಷನ್ ನೋಡೋದಾದರೆ evaluate the quality of queries made by internet user while navigating through the different map applications.
ಅಂತಂದರೆ ಈಗ ಏನಾದರೂ ಕ್ವೆರೀಸ್ ಬಂತು ಅಂತ ಅಂದರೆ, ಏನಾದರೂ ಪ್ರಾಬ್ಲಮ್ ಆಯಿತು ಅಂತಂದರೆ ಕ್ವೆರೀಸ್ ಕೇಳಿರ್ತಾರಲ್ಲ, ಸೊ ಅದಕ್ಕೆಲ್ಲ ಚೆಕ್ ಮಾಡಿ ಕರೆಕ್ಟಾಗಿದೆನಾ, ರೂಟ್ ಎಲ್ಲ ಕರೆಕ್ಟಾಗಿದೆನಾ ಅಂತ ವೆರಿಫೈ ಮಾಡೋದು ನಮ್ಮ ರೋಲ್ ಆಗಿರುತ್ತೆ ಇಲ್ಲಿ. The entries to evaluate will be varied nature, from user internet to authentication of data accuracy. So ಒಬ್ಬೊಬ್ರಿಗೆ ಈಗ ಕಾರ್ ಹಾಕಿದ್ರೆ ಒಂದು ಡೈರೆಕ್ಷನ್ ತೋರಿಸುತ್ತೆ, ಬೈಕ್ ಹಾಕಿದ್ರೆ ಒಂದು ಡೈರೆಕ್ಷನ್ ತೋರಿಸುತ್ತೆ. ಸೊ ಅದೆಲ್ಲ ಕರೆಕ್ಟಾಗಿ ಅಪ್ಡೇಟ್ ಮಾಡಿದ್ದೀವಾ, ಕರೆಕ್ಟಾಗಿದ್ದೀನಾ ರೂಟ್ ಅಂತ ಎಲ್ಲ ನೋಡಿಬಿಟ್ಟು ಡೈರೆಕ್ಷನ್ ಕೂಡ ತೋರಿಸ್ಬೇಕಾಗಿರುತ್ತೆ ಇಲ್ಲಿ. ಮತ್ತು ಇಲ್ಲಿ help develop and optimise current and future map and geo localization application to produce more accurate and innovative maps ಅಂತಂದರೆ ಲೊಕೇಶನ್ ತಕ್ಕನಾಗಿ ಕರೆಕ್ಟಾಗಿ ಮ್ಯಾಪ್ನ ಅಪ್ಡೇಟ್ ಮಾಡಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ಐಡಿಯಲ್ ಕ್ಯಾಂಡಿಡೇಟ್ ಯಾವ ಥರ ನೋಡ್ತಾ ಇದ್ದಾರೆ ಅಂತಂದರೆ, you are native or fluent speaker of English. English mandatory ಇದೆ, ಇಂಗ್ಲೀಷ್ ಬರೋರು ಕೂಡ ಅಪ್ಲೈ ಮಾಡ್ಕೋಬೋದು. ಟು ಬಿ ಎಫೆಕ್ಟಿವ್ಲಿ ಏನು ಅಂತಂದರೆ ಸ್ಟೇಕ್ ಹೋಲ್ಡರ್ಸ್ ಜೊತೆ ಚೆನ್ನಾಗಿ ಮಾತಾಡೋಕ್ಕೆ ಕೂಡ ಬರಬೇಕಾಗಿರುತ್ತೆ. ಮತ್ತು ಇಂಡಿಯಾದಲ್ಲೇ ಇರಬೇಕು ಅಂತ ಹೇಳಿದ್ದಾರೆ. ಪಾಸ್ಟ್ 5 ಇಯರ್ಸಿಂದ ಅಟ್ಲೀಸ್ಟ್ ಇಂಡಿಯನ್ ಆಗಿರಬೇಕು ಅಥವಾ ಇಂಡಿಯಾದಲ್ಲಿ ಇರಬೇಕು. Our evaluator must be familiar with the local business ಮತ್ತು ಪಾಯಿಂಟ್ ಆಫ್ ಇಂಟ್ರೆಸ್ಟು ಅಂತಂದರೆ ಲೋಕಲ್ ಬಿಸ್ನೆಸ್ ಈಗ ಒಂದು ಯಾವುದೋ ಒಂದು ಮ್ಯಾಪ್ ಹಾಕಿದ್ವಿ ಅಂತ, ಅಂಗಡಿ ಹಾಕಿದ್ವಿ ಅಂದ್ಕೊಳ್ಳಿ. ಸೊ ಅದು ಲೋಕಲ್ದು ಶಾಪಾಗೆಲ್ಲ ನಾಲೆಜ್ ಇರಬೇಕು ನಿಮಗೆ, ಎಲ್ಲೆಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು. ಮತ್ತು you have access to good internet connection ಅಂತಂದರೆ ಇಂಟರ್ನೆಟ್ ಇರಲೇಬೇಕು, ವೈಫೈ. ಮತ್ತು you will be available for at least 20 hours per week schedule ಅಂತ ಹೇಳಿದ್ದಾರೆ. ಸೊ 20 ಅವರ್ಸ್ ಇರಲೇಬೇಕು ಅಂತಂದರೆ ಒಂದು ವಾರದಲ್ಲಿ 20 ಅವರ್ಸ್ ನೀವು ಯಾವಾಗಲಾದ್ರೂ ಮಾಡ್ಕೋಬೋದು. ಮಿನಿಮಮ್ 20 ಅವರ್ಸ್ ಕೊಡಬೇಕು ಈ ಜಾಬಲ್ಲಿ ಸೆಲೆಕ್ಟ್ ಆದರೆ ಅಂತ ಹೇಳಿದ್ದಾರೆ. ಮತ್ತು you willing to take our entry certification to ensure you are qualify for this project. So ನಾನು ಇದು ಅಪ್ಲೈ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರೆಲ್ಲ ನೋಡ್ಕೊಂಡು ಅಪ್ಲೈ ಮಾಡಿ. ಮತ್ತು ಟೆಸ್ಟನ್ನು ನೀವೇ ಓನಾಗಿ ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡಿ, ಏಕೆಂದರೆ ಜಾಬ್ ಆದಮೇಲೆ ಯಾರೂ ಕೂಡ ಬರಲ್ಲ ನಿಮ್ಗೆ ಹೆಲ್ಪ್ ಮಾಡೋಕ್ಕೆ. ಸೊ ನೀವೇ ಸರ್ಚ್ ಮಾಡಿ ಟೆಸ್ಟ್ನ ತಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನೀವು ಒಂದು ಸಲ ವೆರಿಫೈ ಮಾಡಿ ಕೂಡ ಅಪ್ಲೈ ಮಾಡಿ. ಇವಾಗ ಸೆಕೆಂಡ್ ಜಾಬ್ ನೋಡೋಣ, ಅದನ್ನೇ ಡೇಟಾ ಎಂಟ್ರಿ ಜಾಬ್ ಆಗಿರುತ್ತೆ. ಸೆಕೆಂಡ್ ಕಂಪ್ನಿ ಬಂದ್ಬಿಟ್ಟು Symbal ಅಂತ ಹೇಳ್ಬಿಟ್ಟು ಇವರು ಡೇಟಾ ಎಂಟ್ರಿ ಆಪರೇಟರ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದು ರಿಮೋಟ್ ಪೊಸಿಷನ್, ಫುಲ್ ಟೈಮ್ ರೋಲ್ಗೆ ಹೈಯರ್ ಮಾಡ್ತಿರೋದು ಇದು ಡೇಟಾ ಎಂಟ್ರಿ ರೋಲು. ಸೊ ಇದು ನೋಡೋದಾದರೆ, we are looking for detail oriented individual to join our team as a data entry operators ಅಂತ ಹೇಳಿದ್ದಾರೆ. You will be responsible for entering, updating and maintaining company data with accuracy and speed. ಇಲ್ಲಿ success this role means delivering consistent ಅಂತಂದರೆ ಕನ್ಸಿಸ್ಟೆಂಟ್ ಆಗಿರಬೇಕು, ಎರರ್ ಫ್ರೀ ರಿಸಲ್ಟ್ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ daily, weekly meet data processing targets ಇರುತ್ತೆ, ಅದನ್ನೆಲ್ಲ ಅಚೀವ್ ಕೂಡ ಮಾಡಿಕೊಡ್ಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದ್ರೆ ಜಾಬಲ್ಲಿ, Enter data from source documents accurately and effectively ಅಂತಂದರೆ, ಸೋರ್ಸ್ ಅಂತಂದರೆ ಈಗ ಒಂದು PDF ಫಾರ್ಮೇಟಲ್ಲಿ ಕೊಟ್ಟಿರ್ತಾರೆ, ಇಲ್ಲ ವರ್ಡ್ ಫಾರ್ಮೇಟಲ್ಲಿ ಕೊಟ್ಟಿರ್ತಾರೆ. ಅದನ್ನೆಲ್ಲ ತೊಗೊಂಡು ನಾವು ಎಕ್ಸೆಲಲ್ಲಿ ಅಪ್ಡೇಟ್ ಮಾಡಬೇಕಾಗುತ್ತೆ. Verify data for error and correct inconsistency ಅಂತಂದರೆ ಕರೆಕ್ಟಾಗಿದೆನಾ ಡೇಟಾ ಎಲ್ಲ ಅಂತೆಲ್ಲ ಚೆಕ್ ಮಾಡಬೇಕಾಗಿರುತ್ತೆ. ಮತ್ತು ಮೇಂಟೈನ್ ಡೇಟಾ ಕಾನ್ಫಿಡೆನ್ಷಿಯಲಿಟಿ ಅಂತಂದರೆ ಈಗ ಬೇರೆ ಬೇರೆ ನಂಬರ್ಸ್ಗಳೆಲ್ಲ ಇರುತ್ತೆ ಕಸ್ಟಮರ್ಸ್ದು, ಅದೆಲ್ಲ ಕಾನ್ಫಿಡೆಂಟಾಗಿ ನಾವು ಕೂಡ ಮೇಂಟೈನ್ ಮಾಡಬೇಕು. ಯಾರ ಹತ್ರನೂ ಕೂಡ ಶೇರ್ ಮಾಡಬಾರ್ದು ಯಾವುದೇ ಕಾರಣಕ್ಕೂ ಅವ್ರ ಅಡ್ರೆಸ್ ಡೀಟೇಲ್ಸ್ ಎಲ್ಲ ಅಂತ ಹೇಳಿದ್ದಾರೆ. ಮತ್ತು collaborate with other department to resolve missing or unclear information ಅಂತಂದರೆ ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲಿ ಕೂಡ ಏನಾರ ಮಿಸ್ಸಿಂಗ್ ಇನ್ಫಾರ್ಮೇಷನ್ ಇದ್ದರೆ, ಏನಾದರೂ ಕರೆಕ್ಟಾಗಿ ಇಲ್ಲ ಅಂತ ಅಂದರೆ, ಸೊ ನಾವು ಅವ್ರ ಟೀಮ್ ಜೊತೆ ಕಾಂಟ್ಯಾಕ್ಟ್ ಮಾಡಿ ನಾವು ಆ ಅಪ್ಡೇಟ್ನ ತೊಗೋಬೇಕಾಗಿರುತ್ತೆ. ಇನ್ನು ಕ್ವಾಲಿಫಿಕೇಷನ್ ನೋಡೋದಾದರೆ ಹೈಸ್ಕೂಲ್ ಡಿಪ್ಲೊಮಾ ಅಥವಾ ಈಕ್ವಲೆಂಟ್ ಆಗಿರಬೇಕು. ಅಂತಂದರೆ ನಿಮ್ಮದು 10th pass ಆಗಿರೋ, ಸಾರಿ, 12th pass ಆಗಿದ್ರು ಅಥವಾ ಡಿಪ್ಲೊಮಾ ಆಗಿದ್ದರೆ, ಬ್ಯಾಚುಲರ್ಸ್ ಡಿಗ್ರಿ ಆಗಿದ್ದವ್ರು ಕೂಡ ಅಪ್ಲೈ ಮಾಡ್ಬೋದು ಈ ಜಾಬ್ಗೆ. ಇಲ್ಲಿ ಬಂದ್ಬಿಟ್ಟು proficient typing speed 40 Mbps ಅಂತಂದರೆ ಟೈಪಿಂಗ್ ಸ್ಕಿಲ್ಸ್ ಕೂಡ ಇರಬೇಕು. ಮತ್ತು strong attention to details and ಅಕ್ಯುರೇಟಾಗಿ ಕೂಡ ಇರಬೇಕು. ಮತ್ತು basic knowledge of MS Excel ಅಥವಾ ಗೂಗಲ್ ಶೀಟ್ ಬಗ್ಗೆ ನಾಲೆಜ್ ಇರಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ನಾನು ಈ ಜಾಬ್ ಲಿಂಕ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರೆಲ್ಲ ನೋಡ್ಕೊಂಡು ಅಪ್ಲೈ ಮಾಡಿ. ಈಗ ಅಪ್ಲೈ ಮಾಡಿದ ತಕ್ಷಣ ಯಾರಿಗೂ ಖಂಡಿತ ಜಾಬ್ ಸಿಗಲ್ಲ. ಜಸ್ಟ್ ನಾನು ವೀಡಿಯೋ ನೋಡಿ ಅಪ್ಲೈ ಮಾಡಿದ ತಕ್ಷಣ ನಿಮ್ಗೆ ಜಾಬ್ ಸಿಗುತ್ತೆ ಅಂತ ನಾನು ಎಲ್ಲೋ ಅಡ್ವರ್ಟೈಸ್ ಕೂಡ ಕೊಟ್ಟಿಲ್ಲ. ಸೊ ಏನು ಅಂತ ಅಂದರೆ ನಮ್ಮದು ರೆಸ್ಯೂಮೆ ಮತ್ತು ಸ್ಕಿಲ್ಸು ಮ್ಯಾಚ್ ಆಗಬೇಕು. ಮತ್ತು ನೀವು ಎಕ್ಸ್ಟ್ರಾ ಬೇರೆ ಜಾಬ್ಗಿಂತ ಎಕ್ಸ್ಟ್ರಾ ಏನು ಮಾಡಿದ್ದೀರಾ ಅಂತಂದರೆ ಏನು ಎಕ್ಸ್ಟ್ರಾ ಸ್ಕಿಲ್ಸ್ ಇದೆ ಅನ್ನೋದೇ ನೋಡ್ತಾರೆ. ಡಿಮ್ಯಾಂಡ್ ಕೂಡ ಜಾಸ್ತಿ ಇದೆ. ಇವಾಗ ನೋಡಿ, ಇವಾಗ 25 ಓಪನಿಂಗ್ಸ್ ಇರೋ ಜಾಬ್ಸ್ಗೆ ಸೊ 1000, 4000, 5000 ಜನ ಹಾಕಿರ್ತಾರೆ. ಅದರಲ್ಲಿ 25 ಮೆಂಬರ್ಸ್ ಅಷ್ಟೇ ಸೆಲೆಕ್ಟ್ ಆಗ್ತಾರೆ. ಸೊ ಡೈಲಿ ನಿಮ್ಮ ಸ್ಕಿಲ್ಸ್ನ ಅಪ್ಡೇಟ್ ಮಾಡ್ಕೊಂಡು ಅಪ್ಲೈ ಮಾಡಿ. ಸೊ ಸುಮ್ಮನೆ ಬ್ಲ್ಯಾಂಕಾಗಿ ಕೂತ್ಕೊಂಡು ಜಾಬ್ಗೆ ಅಪ್ಲೈ ಮಾಡಿದರೆ ಖಂಡಿತ ಜಾಬ್ ಸಿಗಲ್ಲ. ಸೊ ನಿಮ್ದು ಯೂಟ್ಯೂಬಲ್ಲಿ ಎಷ್ಟೊಂದು ಫ್ರೀ ಕೋರ್ಸ್ಗಳಿದೆ, ಅದನ್ನೆಲ್ಲ ನೋಡ್ಕೊಳ್ಳಿ, ಎಕ್ಸೆಲ್ ಕಲ್ತ್ಕೊಳ್ಳಿ, ಕಮ್ಯುನಿಕೇಷನ್ ಸ್ಕಿಲ್ಸ್ ಎಲ್ಲ ಕಲ್ತ್ಕೊಂಡು ನೀವೇ ಓನಾಗಿ ಪ್ರಾಜೆಕ್ಟ್ ಎಲ್ಲ ಮಾಡ್ಕೊಂಡು ಕೂಡ ಅಪ್ಲೈ ಮಾಡಿ. ಸೊ ಎಲ್ರಿಗೂ ಆಲ್ the best. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day. Thank you.